ಓಂ ಶ್ರೀ ಗುರು ನಮಃ ನಮಸ್ತೆ ವೀಕ್ಷಕರೇ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಕೇಂದ್ರಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಹಾಗೆ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ ಯಾವುದೇ ಆದ ಸಮ ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ ಹತ್ತೆ ಸೊಸ ಕಿರಿಕಿರಿ ಕೋರ್ಟ್ ಕೇಸ್ ಸ್ತ್ರೀ ಪುರುಷ ಸಂಭೋಗ ವಶೀಕರಣ ವಶೀಕರಣ ಹಣಕಾಸು ಸಮಸ್ಯೆ ಆಯಿತಾ ಬಿಟ್ಟ ಪ್ರೀತಿಸಿದವರು ದೂರ ಆಗಿದ್ದಾರೆ ಅಂಥದೇ ಸಮಸ್ಯೆ ಇರಲಿ ಕೇವಲ ಹನ್ನೆರಡು ಗಂಟೆಯಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ ಅಂತ ಹೇಳ್ತಾ ವೀಕ್ಷಕರೇ ಇನ್ನೂ ಕೂಡ ಯಾರು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಲ್ಲ ಇವುಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ ಕೇವಲ ಹನ್ನೆರಡು ಅರಶಿನ ಕೊಂಬಿನ ಸಹಾಯದಿಂದ ಬಲಿಷ್ಠ ವಶೀಕರ ತಂತ್ರ ಮಂತ್ರ ಅನ್ಬೋದು ಆಯಿತಾ ವೀಕ್ಷಕರೇ ಈ ತಂತ್ರವನ್ನು ಮಾಡಲಿಕ್ಕೆ ಮೊದಲಿಗೆ ಏನು ಬೇಕಪ್ಪ ಅಂದರೆ ಕೇವಲ ಹನ್ನೆರಡು ಅಶ್ ಅರಿಶಿನ ಕೊಂಬೆ ಸಾಕು ಆಯಿತಾ ಹಾಗೆ ಒಂದು ಕಪ್ಪು ದಾರ ತಗೊಳ್ಳಿ ವೀಕ್ಷಕ ದಾರ ಸ್ವಲ್ಪ ಉದ್ದ ಇರಲಿ ಆಯಿತಾ ಹನ್ನೆರಡು ಹಾಗೆ ಒಂದು ಚಿಟಿಗೆ ಕುಂಕುಮ ಎಲ್ಲ ಅರಿಶಿನ ಕೊಂಬಿ ನಾನು ಹೇಳ್ತೀನಿ ಕುಂಕುಮ ತಗೊಂಡು ಇಟ್ಕೊಳ್ಳಿ ಒಂದು ಬಟ್ಲಲ್ಲಿ ಆಯಿತಾ ವೀಕ್ಷಕರೇ ವೀಕ್ಷಕರೇ ಹೇಗೆ ಮಾಡಬೇಕಪ್ಪ ಅಂದರೆ ಆ ಒಂದು ಕುಂಕುಮವನ್ನು ಹಾಗೆ ಆ ಅರಶಿನ ಕೊಂಬನ್ನು ಆಯಿತಾ ಮೊದಲಿಗೆ ವೀಕ್ಷಕರೇ ಒಂದೊಂದು ಅರಿಶಿನ ಕೊಂಬನ್ನು ತೆಗೆದುಕೊಂಡ್ಬಿಟ್ಟು ಆಯಿತಾ ಒಂದೊಂದು ಅರಿಶಿನ ಕೊಂಬನ್ನು ಒಂದೊಂದು ದಾರದಲ್ಲಿ ಕಟ್ಟಬೇಕು ಕಟ್ಟುವಾಗ ಕುಂಕುಮ ಹಚ್ಚಿ ಕಟ್ಟಬೇಕು ಒಂದು ಮಂತ್ರವನ್ನು ಪಠಿಸಬೇಕು ವೀಕ್ಷಕರೇ ಹೇಗೆ ಪಠಿಸ್ಬೇಕಪ್ಪ ಅಂದರೆ ಓಂ ವಶಂ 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 ಕಾಮಸಮೋಹಿನಿ ವಶಂ ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ವೀಕ್ಷಕರೇ ಹನ್ನೆರಡು ಬಾರಿ ಪಠಿಸ ಸಾಕು ವೀಕ್ಷಕರೇ ಯಾರೇ ಆಗಿರಲಿ ಎಂಥವರೇ ಆಗಿರಲಿ ಸಳಾರದಲ್ಲಿ ವಶೀಕರಣ ಅಂತ ಹೇಳ್ತಾ ವೀಕ್ಷಕರೇ ಆ ಒಂದು ದಾರದಿಂದ ಕಟ್ಟಿರುವ ಅರಿಶಿನ ಕೊಂಬನ್ನು ಏನು ಮಾಡಬೇಕಪ್ಪ ಅಂದರೆ ಒಂದು ತುಳಸಿ ಗಿಡ ಹಾಗೂ ಇಲ್ಲ ಅಂದರೆ ಎಕ್ಕದ ಗಿಳೆ ಗಿಡಕ್ಕೆ ಕಟ್ಟಿ ಬನ್ನಿ ವೀಕ್ಷಕರೇ ಸಾಕು ಯಾರೇ ಆಗಿರಲಿ ಎಂಥವರೇ ಆಗಿರಲಿ ಆಮೇಲಿಂದ ಬಂದ ನಂತರ ಐದು ನಿಮಿಷ ದಾನ ಮಾಡಬೇಕು ವೀಕ್ಷಕರೇ ಇದು ಧ್ಯಾನವನ್ನು ಮಾತ್ರ ಬರೀ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ ಈ ಸಂಚಿ ಈ ತಂತ್ರವನ್ನು ಮಾಡಿ ನೋಡಿ ಆಯಿತಾ ನಿಮ್ಮ ಸಮಸ್ಯೆಗಳಾದ ಯಾರೇ ಇರಲಿ ನೀವು ಪ್ರೀತಿ ದೂರ ಆಗಿರ್ತೀರಾ ಇವಾಗ ನಿಮ್ಮ ಹೆಂಡತಿ ನಿಮ್ಮ ಹೋಗಿರ್ತಾರೆ ಅಥವಾ ನಿಮ್ಮ ಯಾರನ್ನ ಸಂಭೋಗ ಮಾಡ್ಕೋಬೇಕು ಅವರ ಜೊತೆ ನೀರು ಅಥವಾ ಯಾರ ಜೊತೆ ಸಂಭೋಗ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಆಯಿತಾ ಎಲ್ಲನೂ ಸಣ್ಣಾಗಲಿ ವಶೀಕರಣರಾಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ ಡಿಸ್ಪ್ಲೇ ಮೇಲೆ ಕಾಣುತ್ತಿರೋ ನಮ್ಮ ಗುರುಜಿ ನಂಬರ್ ಕರೆ ಮಾಡಿ ನಿಮ್ಮ ಸಮಸ್ಯೆಗಳ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗೋಣ ನಮಸ್ಕಾರ ಧನ್ಯವಾದಗಳು ಏನೇ ಅನಿಸಿಕೆ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ನಮಸ್ಕಾರ ಧನ್ಯವಾದಗಳು